ಹಲೋ ಫ್ರೆಂಡ್ಸ್, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲರೂ? ತಿರ್ಗಾ ನಿಮಗೋಸ್ಕರ ಬಂದಿದ್ದೀನಿ ಹೊಸ ಹೊಸ ಕಲೆಕ್ಷನ್ಸ್ ತಗೊಂಡು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ನಿಂದ. ಸಿಲ್ಕ್ ಏನ್ರಿ, ಯಾವಾಗಲೂ ಸಿಲ್ಕು, ಸ್ವಲ್ಪ Rapier Silk ತೋರಿಸಿ ಅಂತ ತುಂಬ ಜನ ಕೇಳಿದ್ದಾರೆ. ಸೊ ಇವತ್ತು ನಾನು ನಿಮಗೋಸ್ಕರ ತಂದಿರೋದು Rapier Silk ಎಕ್ಸ್ಕ್ಲೂಸಿವ್ ವೆರೈಟೀಸ್ ತಂದಿದ್ದೀನಿ. 300 ರೂಪಾಯಿನಿಂದ 1000 ರೂಪಾಯಿ ಒಳಗಡೆ. ರೀಟೇಲರ್ ಆಗಿದೆಯಾ, ಡೀಲರ್ ಆಗಿದ್ದೀರಾ, ಇಲ್ಲ ಹೋಲ್ಸೇಲರ್ ಆಗಿದ್ದೀರಾ, ಬಿಸ್ನೆಸ್ ವುಮೆನ್ ಎಂಟರ್ಪ್ರೆನರ್ಸ್, ನಿಮಗೆ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡಬೇಕು, ಬಟ್ಟೆ ವ್ಯಾಪಾರ ಮಾಡಬೇಕು ಅನ್ನೋರಿಗೆ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ತಂದಿದ್ದಾರೆ ಗೇಟ್ವೇ ಮಾಡೆಲ್ ಬಿಸ್ನೆಸ್ ಸಪೋರ್ಟ್ ಅಂತ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಕ್ರೀನಲ್ಲಿ ಇರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಆನ್ಲೈನ್ ಟೀಮ್ ಜೊತೆ ಮಾತಾಡಿ, ವಿಡಿಯೋ ಕಾಲಿಂಗ್ ಪರ್ಚೇಸ್ ಮಾಡಿ. COD PAN India options ಇದೆ, ವರ್ಲ್ಡ್ ವೈಡ್ ಶಿಪ್ಪಿಂಗ್ ಟ್ರಾನ್ಸ್ಪೋರ್ಟ್ ಇದೆ. ಸೊ ಎಲ್ಲಿ ನೋಡಿದ್ರೂ ಪಾಕಿಸ್ತಾನದಿಂದ ಇವಾಗ ತುಂಬ ಏನೋ ವಾರ ಆಗ್ತಾ ಇದೆ, ಏನೋ ಸಮಸ್ಯೆ, ಎಷ್ಟು ಜನಗೆ ಇವಾಗ ಹೇಳ್ತಾರೆ ಎಷ್ಟು ಪ್ರಾಬ್ಲಮ್ಸ್ ಇದೆ. ಬಟ್ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಬರ್ತಾನೆ ಇದೆ. ಎಲ್ಲರ ಇಂಡಿಪೆಂಡೆಂಟ್, ಎಲ್ಲರ ಲೈಫಲ್ಲಿನೂ ಪ್ರಾಬ್ಲಮ್ಸ್ ಇದೆ. ಬಟ್ ನಮ್ಮ ಕೆಲಸ, ನಮ್ಮ ಕರಿಯರ್ನ ನಾವು ಫೋಕಸ್ ಮಾಡಿಕೊಂಡು ಹೋಗ್ತಾನೆ ಬೇಕು. ನಾವು ಡಿಸ್ಟರ್ಬ್ ಆಗಬಾರ್ದು. ಬಟ್ ಏನೇನು ಸಮಸ್ಯೆ ಆಗ್ತಾ ಇದೆಯೋ ದೇವರ ಹತ್ರ ನಾವು ಏನು ಮಾಡಬೇಕು? ಪ್ರಾರ್ಥನೆ ಮಾಡಬೇಕು ಇಲ್ವಾ? ಅಷ್ಟೇ ನಾವು ಮಾಡ್ಬೋದು. ಆ್ಯಂಡ್ ನಾವು ಎಲ್ಲರ ಲೈಫಲ್ಲಿ ಒಂದು ಉದಾಹರಣೆಗೆ ಇರಬೇಕು ಇಲ್ವಾ? ನೀವು ಎಕ್ಸೆಪ್ಟ್ ಮಾಡಿದ್ರಂದ್ರೆ ಒಂದು ಥಮ್ಸಪ್ ಕೊಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಈ ಕಲೆಕ್ಷನ್ಸ್ನ ವೀಡಿಯೋ ನೋಡಿಬಿಟ್ಟು ನಿಮ್ಮ ಬಿಸ್ನೆಸ್ಸಲ್ಲಿ ಆರ್ಡರ್ ಪ್ಲೇಸ್ ಮಾಡಿ. ಸೊ ಇಲ್ಲಿರೋದು 300 ರೂಪಾಯಿನಿಂದ. ನಾನು ಇವಾಗ ಸ್ಪೆಸಿಫಿಕ್ ಪ್ರೈಸ್ ನಾನು ಹೇಳ್ತಾ ಇಲ್ಲ, ಆ್ಯಕ್ಚುಯಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನಲ್ಲಿರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಬನ್ನಿ, first pattern rapier silk heavy copper ಪಟ್ಟು ಬಾರ್ಡರಲ್ಲಿ beautiful cookies colour, biscuit colour combination with dark maroon colour border, heavy copper ಬುಟ್ಟ ಬಾರ್ಡರ್ ಕೊಟ್ಟಿದ್ದಾರೆ. ಟ್ರೆಡಿಷನಲ್ ಒಂದು ವೆಡ್ಡಿಂಗ್ಗೆ, ಒಂದು ಎಂಗೇಜ್ಮೆಂಟ್ಗೆ, ನಮ್ಮ ಕುಟುಂಬದಲ್ಲಿ ಒಂದು ಫ್ಯಾಮಿಲಿಯಲ್ಲಿ ಗಿಫ್ಟಿಂಗ್ ಮಾಡಬೇಕು ಅನ್ನೋರಿಗೆ ಈ ಥರ ಕಲಾಚಾರ ಪ್ಯಾಟರ್ನಲ್ಲಿ ನೀವು ಈ ಥರ ಕಲೆಕ್ಷನ್ಸ್ನ ಕೊಡ್ಬೋದು. ಇದು ಕೋಡ್ ನಾನು ಹೇಳ್ತೀನಿ, ಲಂಡನ್ ಸಿಲ್ಕ್ ಅಂತ. ಬ್ಯೂಟಿಫುಲ್ ಆಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಹೆವಿ ಕಾಪರ್ ಪಟ್ಟು ಸರಿಗೆ ಬಂದಿದೆ, ತುಂಬ ಟ್ರೆಡಿಷ್ನಲ್ ಲುಕ್ ಇದೆ. ಈ ಪ್ಯಾಟರ್ನ್ ಬೇಕು ಅನ್ನೋರು ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬೋದು. ವಿತ್ ಬ್ಲೌಸ್ ಇದೆ, ವಿತ್ ಬ್ಲೌಸ್ 630 ಮೀಟರ್ಸ್ ಇದೆ. So next pattern, beautiful collections, dark yellow colour with dark purple colour combination, matte golden border with piping colour purple colour combinations ಕೊಟ್ಟಿದ್ದಾರೆ. ಮಿನಿ ಬುಟ್ಟ ವರ್ಕ್ ಅಲ್ಲಿ ಮೀನಾಕಾರಿ ಕ್ಯಾಂಪ್ ಕಾನ್ಸೆಪ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಕೋಡ್ ಬಂದ್ಬಿಟ್ಟು ಮೀನಾ ಘರ್ ಚೋಲಾ ಅಂತ ಕೊಟ್ಟಿದ್ದಾರೆ. ಸೊ ಈ ಕೋಡ್ ನೀವು ಹೇಳ್ಬಿಟ್ಟು ಆನ್ಲೈನ್ ಅಲ್ಲಿ ಬೇಗ ಪರ್ಚೇಸ್ ಮಾಡ್ಕೋಬಹುದು. ಇಂಡಿವಿಜುವಲ್ ಕಲರ್ ಇಲ್ಲ ರೀ, ಸಿಂಗಲ್ ಪೀಸ್ ಇಲ್ಲ. ಹೋಲ್ಸೇಲ್ ಡೀಲ್ ಮಾಡೋದು ಮ್ಯಾನುಫ್ಯಾಕ್ಚರ್ಸ್, ಅದಕ್ಕೆ ಸೆಟ್ ಟು ಸೆಟ್. ಏನ್ ನೋಡಿದ್ರು ಎಲ್ಲ ಸೆಟ್ ಟು ಸೆಟ್ ಇದೆ. ಅದು ಸಾಡಿ ಇರಲಿ, ಲೆಹಂಗಾ ಇರಲಿ, ಕುರ್ತಿ ಇರಲಿ, ಕಿಡ್ಸ್ ಕಲೆಕ್ಷನ್ಸ್ ಇರಲಿ, ಪ್ರತಿಯೊಂದು ಬಟ್ಟೆ ನೀವು ಮ್ಯಾನುಫ್ಯಾಕ್ಚರ್ಸ್ ಹತ್ರ ಪರ್ಚೇಸ್ ಮಾಡಬೇಕು ಅನ್ನೋರಿಗೆ ಹೋಲ್ಸೇಲಲ್ಲೇ ನೀವು ಪರ್ಚೇಸ್ ಮಾಡ್ಕೋಬೇಕು. ನೆಕ್ಸ್ಟ್ ಪ್ಯಾಟರ್ನ್ ಗ್ರೀನ್ ಕಲರ್, ತುಂಬ beautiful matte border, mini border ಕೊಟ್ಟಿದ್ದಾರೆ. ಗೋಲ್ಡನ್ ಬಾರ್ಡರ್ ಅಲ್ಲಿ ರಂಗೋಲಿ ಪ್ಯಾಟರ್ನ್ ಪ್ರಿಂಟ್ ಕೊಟ್ಟಿದ್ದಾರೆ. ಇದು ಪ್ಯಾಟರ್ನ್ ಬಂದ್ಬಿಟ್ಟು ನಿಮಗೆ ಬ್ಯೂಟಿಫುಲ್ ಕಲೆಕ್ಷನ್ಸ್. ಇದು ಬಂದ್ಬಿಟ್ಟು ನಿಮಗೆ ಡ್ಯೂಪಿಯಾನ್ ಸಿಲ್ಕ್ ಅಂತ ಕೊಟ್ಟಿದ್ದಾರೆ. ಕೋಡ್ ನೀವು ನೋಟ್ ಮಾಡ್ಬೋದು, ಸ್ಕ್ರೀನ್ಶಾಟ್ ತಗೊಳ್ಳಿ ಅಂಡ್ ಬೇಗ ಆನ್ಲೈನ್ ಟೀಮ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಪ್ಯಾಟರ್ನ್ ನೀವು ನೋಡ್ಬೋದು. ಬ್ಯೂಟಿಫುಲ್ ವೆರೈಟೀಸ್ನ ಈ ಥರ ಹೊಸ ಹೊಸ collections rapier silk peach colour ಕಾಂಬಿನೇಷನಲ್ಲಿ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ, ರಂಗೋಲಿ ಪ್ಯಾಟರ್ನ್ ಬೇಸ್ಡಲ್ಲಿ ಬೇಕು ಅನ್ನೋರಿಗೆ ಈ ಪ್ಯಾಟರ್ನು ನೀವು ತರ್ಬೋದು. So beautiful peach with matte look combination with golden colour. So ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಲೈಟ್ ಕ್ರೀಮಿಶ್ ಕಲರ್ ಇದೆ. ಇದರಲ್ಲಿನೂ ಹೊಸ ಹೊಸ ಟ್ರೆಂಡಿಂಗ್ ವೆರೈಟೀಸ್ ಸ್ಕ್ರೀನ್ಶಾಟ್ ತಗೊಳ್ಳಿ. ಬ್ಲೂಬೆರಿ ಲಿನನ್ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿನೂ ನಿಮಗೆ beautiful colour combination, light colour. Mysore silk ಬೇಕು ಅನ್ನೋರಿಗೆ ರ್ಯಾಪಿಯರ್ ಬೇಸ್ಡಲ್ಲಿ ನಿಮಗೆ ಈ ಥರ greenish with light beige colour combination. ಇದು ಗೋಲ್ಡ್, ಇದು ಬಂದ್ಬಿಟ್ಟು ಗೋಲ್ಡನ್ ಸಿಲ್ಕ್ ಅಂತ ಕೋಡ್ ಕೊಟ್ಟಿದ್ದಾರೆ. ಈ ಪ್ಯಾಟರ್ನು ನೀವು ತಗೋಬೋದು. ಬ್ಯೂಟಿಫುಲ್ ಲವ್ಲಿ ಸಿಲ್ವರ್ ಬುಟ್ಟ ಫಿನಿಶಿಂಗ್, ಆ್ಯಶ್ ಕಲರಲ್ಲಿ ಇಂಗ್ಲಿಷ್ ಕಲರ್ಸಲ್ಲಿ ಕಾಂಬಿನೇಷನ್ಸ್ ಕೊಟ್ಟಿದ್ದಾರೆ. ಮೈಸೂರು ಸಿಲ್ಕ್ ಬೇಕು ಅನ್ನೋರಿಗೆ ರ್ಯಾಪಿಯರ್ ಸಿಲ್ಕಲ್ಲಿ ಇದು one of the pattern. Khadi pattern, khadi silk ಪ್ಯಾಟರ್ನಲ್ಲಿ ಈ ಥರ ಬ್ಯೂಟಿಫುಲ್ ಕಲೆಕ್ಷನ್ಸ್. ಇದರಲ್ಲಿನೂ ನಿಮಗೆ ಈ ಥರ ಒಂದೊಂದು ಪ್ಯಾಟರ್ನಲ್ಲಿ ನಿಮಗೆ ಈ ಥರ ಕಲೆಕ್ಷನ್ಸ್, ಟಿಶ್ಯೂ ಜಾಲ್ ಕಲೆಕ್ಷನ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಸ್ಕೈ ಬ್ಲೂ ಕಲರ್ ವಿತ್ ನಿಮಗೆ ಡಾರ್ಕ್ ಬ್ರಿಂಜಾಲ್ ಇಲ್ಲ ವೈನ್ ಕಲರ್ ಕಾಂಬಿನೇಷನಲ್ಲಿ ಈ ಥರ ನಿಮಗೆ ಫ್ಲಾರಲ್ ಬುಟ್ಟ ವರ್ಕ್ ಕೊಟ್ಟಿದ್ದಾರೆ. ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಪ್ಯಾಟರ್ನ್ ನೋಡೋಣ. Creamish dark peach colour with heavy brownish colour with ಬುಟ್ಟ. ಸರಿಗೆ ನೋಡಿ ಎಷ್ಟು ಬ್ಯೂಟಿಫುಲ್ ಸರಿಗೆ ಕೊಟ್ಟಿದ್ದಾರೆ. ಸೊ ಎಲೆ ಪ್ರಿಂಟ್ ಕೊಟ್ಟಿದ್ದಾರೆ. ಚಾಕ್ಲೇಟ್ ಕಲರ್, ಕ್ರೀಮಿಶ್ ಕಲರಲ್ಲಿ ಚಾಕ್ಲೇಟ್ ಕಲರ್ ಕಾಂಬಿನೇಷನ್ ಬೇಕು ಅನ್ನೋರಿಗೆ ಚಾಕ್ಲೇಟ್ ಕಲರ್. ಈ ಥರ ಪ್ರತಿಯೊಂದು ವೆರೈಟೀಸ್ ನಿಮಗೆ ಬೇಕು ಅನ್ನೋರು ನಮ್ಮ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಎಲೆ ಪೇಂಟಲ್ಲಿ ಬೇಸ್ಡಲ್ಲಿ ಪಿಸ್ತಾ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಈ ಪ್ಯಾಟರ್ನು ನೀವು ತಗೋಬೋದು. Pista with dark matte look combination, stylish ಎಲೆ ಪ್ರಿಂಟ್ ಕೊಟ್ಟಿದ್ದಾರೆ, ಬುಟ್ಟ ವರ್ಕ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಸ್ಪನ್ ಕಾಟನ್ ಅಂತ ಕೊಟ್ಟಿದ್ದಾರೆ. ಸೊ ಈ ಥರ unique designs and latest collections ಬೇಕು ಅನ್ನೋರು ಸೊ ವೆರೈಟೀಸ್ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನಿಂದ ತಂದಿದ್ದಾರೆ. So no single piece, retailers, dealers, wholesalers, business women, entrepreneurs. So ಈ ಥರ ಬೇಕು ಅನ್ನೋರು ಕೇಸರಿಯಾನ ಕಾಂಟ್ಯಾಕ್ಟ್ ಮಾಡಿ. ಆನ್ಲೈನ್ ಟೀಮ್, ಆಫ್ಲೈನ್ ಟೀಮ್ ಇರಲಿ, video calling, live video calling purchase ನೀವು ಮಾಡ್ಕೋಬೋದು. ಸೊ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. ಸೊ ಅದಕ್ಕೆ ನೀವು ಈ ಕಲೆಕ್ಷನ್ಸ್ನ ನಿಮ್ಮ ವ್ಯಾಪಾರದಲ್ಲಿ ಬೇಕು ಅನ್ನೋರು ಸ್ಕ್ರೀನಲ್ಲಿರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ 300 ರೂಪಾಯಿ ಅಂದರೆ 300 ರೂಪಾಯಿ ಮಾರ್ಜಿನ್ ಇಡಿ, 400 ರೂಪಾಯಿ ಅಂದರೆ 400 ರೂಪಾಯಿನ ಮಾರ್ಜಿನ್ ಇಡಿ. ಇದು first self starting business experience. ನಿಮಗೆ ಫಾಸ್ಟ್ ಮೂವಿಂಗ್ ಕಲೆಕ್ಷನ್ ಇದೆಯಾ, double margin, triple margin, confident ಆಗಿ ನೀವು ಫಸ್ಟ್ ಈ ಕಲೆಕ್ಷನ್ಸ್ನ ಸ್ಕ್ರೀನ್ಶಾಟ್ ತಗೊಳ್ಳಿ. ನಿಮ್ಮ ಏರಿಯಾದಲ್ಲಿ ಎಷ್ಟಿಗೆ ಸೆಲ್ ಮಾಡ್ತಾ ಇದ್ದಾರೆ ಅಂತ ನೋಡಿಬಿಟ್ಟು ನೀವು ಸೆಲ್ ಮಾಡ್ಬೋದು. ಈ ವಿಡಿಯೋ ಇಲ್ಲೇ ನಾನು ಎಂಡಪ್ ಮಾಡ್ಕೊಳ್ತೀನಿ. Retailers, dealers, wholesalers, business women, entrepreneurs, side business ಮಾಡಬೇಕು ಅನ್ನೋರಿಗೆ, ಎಕ್ಸ್ಕ್ಲೂಸಿವ್ ನ್ಯೂ ವೆರೈಟೀಸ್ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಕೇಸರಿಯಾನ ವಿಸಿಟ್ ಪರ್ಚೇಸ್ ಮಾಡಿ, ಲೈವ್ ವಿಡಿಯೋ ಕಾಲಿಂಗ್ ಪರ್ಚೇಸ್ ಮಾಡಿ. Kesaria Manufacturers, Millennium Textile Building 1, first floor, morning 9:30 to 8:30 shop ಇರುತ್ತೆ. ಮರ್ತೋಗ್ಬೇಡಿ. ಕಮೆಂಟಲ್ಲಿ ಶೇರ್ ಮಾಡಿ, ಅಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ ಅಂತ. ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಕೀಪ್ ಸಪೋರ್ಟಿಂಗ್. ಅದುವರೆಗೂ ಟೇಕ್ ಕೇರ್, ಬಾಯ್.
ಧನ್ಯವಾದ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।